ಕೊನೆಗೂ ರೇಣುಕಾಸ್ವಾಮಿ ಪ್ರಕರಣದ ಬಗ್ಗೆ ಧ್ವನಿ ಎತ್ತಿದ ಕಿಚ್ಚ ಸುದೀಪ್ ಅವರು darshan ಅವರ ಬಗ್ಗೆ ಏನು ಹೇಳಿದ್ದಾರೆ ಗೊತ್ತಾ? darshan ಅವರನ್ನು ಬ್ಯಾನ್ ಮಾಡಬೇಕು, ಬ್ಯಾನ್ ಮಾಡಬೇಕು ಅಂತ ಸಾಕಷ್ಟು ದಿನದಿಂದ ಇವಾಗ ಕೇಳಿ ಬರ್ತಾ ಇತ್ತು. ಇದರ ಬಗ್ಗೆ ಖಡಕ್ಕಾದ ಉತ್ತರವನ್ನು ಇವಾಗ ಕಿಚ್ಚ ಸುದೀಪ್ ಅವರು ನೀಡಿದ್ದಾರೆ. ಈ ಒಂದು ಪ್ರಕರಣ ಬಗ್ಗೆ ನನಗೆ ಅಷ್ಟೊಂದು ಮಾಹಿತಿ ಇಲ್ಲ, ಆದರೆ ಟಿವಿ ಮಾಧ್ಯಮಗಳು ಹೇಳುತ್ತಿರುವ ಪ್ರಕಾರ ನಾನು ಕೆಲವೊಂದಿಷ್ಟು ಮಾಹಿತಿಯನ್ನು ನೀಡಬಲ್ಲೆ. ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ತಪ್ಪು ಮಾಡಿದವರಿಗೆ ಕಾನೂನಿನ ಪ್ರಕಾರ ಅವರಿಗೆ ಶಿಕ್ಷೆಯನ್ನು ಒದಗಿಸಬೇಕು ಎಂದು ಮಾತನಾಡಿದ ಕಿಚ್ಚ ಸುದೀಪ್ ಅವರು ಅಲ್ಲಿ ಕೇಳ್ತಿರುವಂತಹ ಮಾಧ್ಯಮದವರ ಪ್ರಶ್ನೆಗೆ ಈ ಒಂದು ಬ್ಯಾನ್ ವಿಚಾರವೂ ಕೂಡ ಬಂದಿತ್ತು. ಈ ಒಂದು ಬ್ಯಾನ್ ಯಾಕೆ ನೀವು ಬಳಸ್ತೀರಿ ಅಂತ ಒಂದು ಕಿಚ್ಚ ಸುದೀಪ್ ಅವರು ಖಡಕ್ಕಾದ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. darshan ಅವರ ಈ ಒಂದು ಪ್ರಕರಣವು ಬೆಳಕಿಗೆ ಬರುತ್ತಿದ್ದಂತೆಯೇ darshan ಅವರನ್ನು ಬ್ಯಾನ್ ಮಾಡಿ ಅಂತ ಸಾಕಷ್ಟು ಜನರು ಒತ್ತಾಯವನ್ನು ಮಾಡ್ತಾ ಇದ್ರು. ಅದಕ್ಕೆ ಉತ್ತರಿಸಿದಂತಹ ಕಿಚ್ಚ ಸುದೀಪ್ ಅವರು ಖಡಕ್ಕಾದ ಉತ್ತರವನ್ನು ನೀಡುವ ಮುಖಾಂತರ ಈ ಒಂದು ಬ್ಯಾನ್ ವಿಚಾರಕ್ಕೆ ತಡೆ ಹಿಡಿದಿದ್ದಾರೆ. ಏಕೆ ಅಂತಂದರೆ ಹಿಂದೆ ಕಿಚ್ಚ ಸುದೀಪ್ ಅವರನ್ನು ಕೂಡ ಬ್ಯಾನ್ ಮಾಡಬೇಕು ಅಂತ ಸಾಕಷ್ಟು ಜನರು ಹೋರಾಟವನ್ನು ಮಾಡ್ತಾಯಿದ್ರು, ಹಾಗೆ ಹೇಳ್ತಾ ಇದ್ರು. ಇದರ ಬಗ್ಗೆ ಕೂಡ ಕಿಚ್ಚ ಸುದೀಪ್ ಅವರು ಮಾತನಾಡಿದ್ದಾರೆ. ಹಾಗಾಗಿ ಯಾವುದೇ ಒಬ್ಬ ನಟನನ್ನು ನೀವು ಬ್ಯಾನ್ ಮಾಡಿ ಬ್ಯಾನ್ ಮಾಡಿ ಅಂತ ಒತ್ತಾಯಿಸುವುದು ತುಂಬಾ ದೊಡ್ಡ ತಪ್ಪಾಗುತ್ತೆ. ಅವರ ಒಂದು ತಪ್ಪಿಗೆ ನ್ಯಾಯಾಲಯವು ತಕ್ಕ ಶಿಕ್ಷೆಯನ್ನು ನೀಡುತ್ತೆ. ಹಾಗಾಗಿ ಈ ಒಂದು ಬ್ಯಾನ್ ವಿಚಾರವನ್ನು ಯಾರೂ ಕೂಡ ಇಲ್ಲಿ ಬಳಸಬಾರದು ಅಂತ ಕಿಚ್ಚ ಸುದೀಪ್ ಅವರು ಒಂದು ಖಡಕ್ಕಾದ ಒಂದು ಎಚ್ಚರಿಕೆಯನ್ನು ನೀಡುವ ಮುಖಾಂತರ ಈ ಒಂದು ಬ್ಯಾನ್ ವಿಚಾರಕ್ಕೆ ತಡೆ ಹಿಡಿದಿದ್ದಾರೆ. ಒಟ್ಟಿನಲ್ಲಿ ರೇಣುಕಾಸ್ವಾಮಿ ಅವರ ಕುಟುಂಬಕ್ಕೆ ಅವರಿಗೆ ಒಂದು ಪರಿಹಾರ ಅನ್ನೋದು ಸಿಗಬೇಕು ನ್ಯಾಯಾಲಯದಿಂದ. ಈ ಒಂದು ತಪ್ಪಿತಸ್ಥರು ಯಾರಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಕಿಚ್ಚ ಸುದೀಪ್ ಅವರು ಒಂದು ಖಡಕ್ಕಾದ ಒಂದು ಉತ್ತರವನ್ನು ನೀಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಇನ್ನು darshan ಅವರನ್ನು ಕಸ್ಟಡಿಗೆ ತಗೊಂಡಿರುವಂತಹ ಪೊಲೀಸರು ಇನ್ನೂ ಕೂಡ ತನಿಖೆಯನ್ನು ಶುರು ಮಾಡಿದ್ದಾರೆ. ಹಾಗಾಗಿ ಅಲ್ಲಿವರೆಗೂ ವೇಟ್ ಮಾಡಬೇಕಾಗುತ್ತೆ. ಯಾವಾಗ ನ್ಯಾಯಾಲಯವು ಅಧಿಕೃತವಾದ ಒಂದು ಮಾಹಿತಿಯನ್ನು ಬಿಡ್ತಾರೆ ಆವಾಗ ಇವರನ್ನು ಆರೋಪಿ ಅಥವಾ ನಿರಪರಾಧಿ ಎಂದು ಘೋಷಿಸಬಹುದಾಗಿದೆ.